Hi, hello, good morning. ಇವತ್ತು 49ನೇ ದಿನದ vlog. ನಿನ್ನೆ ಎಲ್ಲ ಹುಷಾರಿಲ್ಲದೆ ಏನು ಕೆಲಸನೇನು ಮಾಡಿಲ್ಲ ಸರಿಯಾಗಿ. ಸೊ ಇವತ್ತು ಬೆಳಗ್ಗೆನೇ ಎದ್ದಿದ್ದೀನಿ. ಪುಳಿಯೋಗರೆ ಮಾಡೋಣ ಅಂತ ಹೇಳಿ ಪುಳಿಯೋಗರೆ ಗೊಜ್ಜಿಗೆ ಹುಣ್ಸೆಹಣ್ಣು ನೆನೆಸಿಟ್ಟಿದ್ದೀನಿ, ಮತ್ತು ರೈಸ್ ಮಾಡಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಯಾವ್ದ್ಯಾವ್ದು ಹೋಗಿದೆ ಅಂತ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ಒಂದೊಂದು ಒಡೆದೋಗಿದೆ ಫೈರಿಂಗ್ ಹಾಕಿರೋದೆಲ್ಲ. ಆಮೇಲೆ ಇನ್ನೂ ಇವತ್ತು ಫೈರಿಂಗ್ ಹಾಕೋದಿತ್ತು. ಮತ್ತು ಆನ್ಲೈನ್ ಕ್ಲಾಸ್ ಬೇರೆ ಇದೆ. ಇವಾಗ ಸ್ಟಾರ್ಟ್ ಆಗ್ತಾ ಇರೋದು 2nd batch. So ಇಲ್ಲಿ 3 ಜನ ಇದ್ದಾರೆ. ಆ್ಯಕ್ಚುಲಿ ಆ ಬ್ಯಾಚಲ್ಲಿ 5 ಜನ ಇದ್ದರು. ಸೊ ಅವರೆಲ್ಲ ಮಾಡ್ತಿದ್ದಾರೆ ಇವಾಗ. ಬಟ್ ಇವಾಗ 2nd batch start ಆಗಿದೆ. ಎಷ್ಟು ಜನ ಸೇರ್ಕೊಂಡ್ರು ಓಕೆ ನನಗೆ, ಎಷ್ಟು ಜನ ಸೇರ್ಕೊಂಡ್ರು ಓಕೆ ನನಗೆ. ಯಾಕಂದರೆ ನಮಗೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಬರೋರು ಕ್ಲಾಸಿಗೆ ಇಂಪಾರ್ಟೆಂಟ್ ಅಷ್ಟೇ. ನಮ್ಮಿಂದ ಕಲ್ತವ್ರು ಮಾಡಬೇಕು ಅನ್ನೋದು ನನ್ನ ಆಸೆ. ಸೊ ಅದರಿಂದ ಇವಾಗ 3 ಜನಕ್ಕೆ ನಾನು ಕ್ಲಾಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, 2nd batch. ಇನ್ನೂ ಏನಾದರೂ ಜಾಯ್ನ್ ಆಗೋರು ಇದ್ದರೆ ನನಗೆ ಹೇಳ್ಬೋದು. ನೋಡಿ, ಕೆಲವೊಂದು ಒಡೆದೋಗಿದೆ ಇಲ್ಲೆಲ್ಲ. ಸೊ ಕೆಲವೊಂದು ಒಡೆದೋಗಿರೋದನ್ನೆಲ್ಲ ಬೇರೆ ಬೇರೆ ಎತ್ತಿಟ್ಬಿಟ್ಟು ಇವಾಗ ಮಿಕ್ಕಿದನ್ನ ರೆಡಿ ಮಾಡ್ತಾಯಿದ್ದೆ. ಸೊ ಆಗಿರೋ ಅಂಥದ್ದೆಲ್ಲ ಬೇರೆ ಎತ್ತಿಡ್ತೀನಿ. ಆಮೇಲೆ ಮತ್ತೆ ಬೇಕಿಂಗ್ ಹಾಕಿರೋ ಅಂಥದ್ದು ಇದ್ದಾವೆ ಇಲ್ಲಿ. ಒಂದಷ್ಟು ಬೇಕಿಂಗ್ ರೆಡಿ ಇದೆ. ಆಮೇಲೆ ಬೀಡ್ಸ್ ಕೂಡ ರೆಡಿ ಇದೆ. ಇದನ್ನು ಬೇಕಿಂಗ್ ಹಾಕ್ತೀನಿ ಇವಾಗ. ಇವಾಗ ನಾಷ್ಟ ಟಿಫನ್ ಎಲ್ಲ ಮಾಡ್ಕೊಂಡಾದ್ಮೇಲೆ ನೀರು ಬೇರೆ ಖಾಲಿ ಆಗಿಬಿಟ್ಟೈತೆ, ನೀರು ಬೇರೆ ತರಕ್ಕೆ ಹೋಗಬೇಕು. ಮತ್ತು ಬೇಕಿಂಗ್ ಇಡಬೇಕು, ಆನ್ಲೈನ್ ಕ್ಲಾಸು ಎಲ್ಲ ಇದೆ. ಸೊ ಇದೆಲ್ಲ ಆದಮೇಲೆ ಮತ್ತೆ ನಾನು ಮಧ್ಯಾಹ್ನ ಮೇಲೆ ಮತ್ತೆ ವೀಡಿಯೋ ಮಾಡ್ತೀನಿ. ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಮತ್ತು ಮೊಟ್ಟೆ ಬೇಯಿಸಿಟ್ಬಿಟ್ಟಿದ್ದೀನಿ. ಮೊಟ್ಟೆ ಯಾಕೆ ಡೈಲಿ ಬೇಯಿಸಿ ತಿಂತಾಯಿದ್ದೀನಿ ಅಂದರೆ ಗಾಯ ಬೇಗ ವಾಸಿ ಆಗುತ್ತೆ ಅಂತ ಯಾರೋ ಹೇಳಿದರು. ಬಟ್ ಭಂಡಾರ ತಿನ್ನಲ್ಲ, ಮೇಲಿರೋ ಅಂಥ ವೈಟ್ ಪೀಸ್ ಮಾತ್ರ ತಿಂತೀನಿ ನಾನು. ಇವತ್ತು ಹೊರಗಡೆ ಫೈರಿಂಗ್ ಹಾಕಿದೆ. ಇರೋ ಬರೋ ಗಾಳಿ ಎಲ್ಲ ಬಂದು ಇಲ್ಲಿ ಚೆನ್ನಾಗಿ ಧೂಳಾಗ್ಬಿಟ್ಟಿತ್ತು. ಇನ್ನು ಅವ್ರು ಬಂದರೆ ಬೈತಾರೆ ಅಂದ್ಬಿಟ್ಟು ನಾನು ಕಸ ಎಲ್ಲ ಗುಡಿಸಿ ಮತ್ತು ಅಲ್ಲಿ ನೀರು ಹಾಕಿ ಒರೆಸ್ತಾ ಇದ್ದೀನಿ. ಚೆನ್ನಾಗಿ ಫೈರಿಂಗ್ ಆಗಿದೆ ಇವಾಗ. ಫುಲ್ಲು ಬ್ಲ್ಯಾಕ್ ಕಲರು, ಬಟ್ ಇನ್ನೂ ಹೊಗೆ ಆಡ್ತಾ ಐತೆ. ಹೆಂಗೋ ಒಬ್ಬರು ಎಲ್ಪಿಂದ ತೆಗೆಸ್ಕೊಂಡ್ಬಿಟ್ಟೆ ಇದನ್ನು ಒಳಗಡೆಗೆ, ಆಚೆ ಕಡೆ ಹಾಕಿದ್ನಲ್ಲ. ಇವಾಗ ಹಾಲು ಸಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಹಾಲಿತ್ತು, ಹಾಲು ಹಾಕ್ಬಿಟ್ಟು ಖಾರ ರುಬ್ಬಿಟ್ಟಿದ್ದೀನಿ. ಒಗ್ಗರಣೆ ಹಾಕ್ಬಿಟ್ಟು ಹಾಲು ಹಾಕ್ತೀನಿ ಲಾಸ್ಟಲ್ಲಿ. ಎಲ್ಲ ತೊಳೆದಿದ್ದಾಯಿತು. ಮತ್ತು ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಸ್ವಲ್ಪ ರೈಸ್ ಹಾಕಿದ್ದೀನಿ ಇವತ್ತು ಮುದ್ದೆಗೆ. ಸಾಂಬಾರು ಕೂಡ ರೆಡಿ ಇದೆ, ಹಾಲು ಸಾರು. ಸೊ ಇದಕ್ಕೆ ನೆಂಚ್ಕೊಳ್ಳೋಕೆ ಏನೂ ಇಲ್ಲ, ಬರೀ ಸಾಂಬಾರು ಮಾಡಬೇಕಷ್ಟೆ. ಅದಕ್ಕೆ ಇವಾಗ ಮೊಟ್ಟೆ ಬೇಯಿಸ್ತಾ ಇದ್ದೀನಿ, ನೆಂಚ್ಕೊಂಡು ಮುದ್ದೆ ತಿನ್ನೋಕ್ಕಾಗುತ್ತೆ. ಇನ್ನು ಮೆಜರ್ಮೆಂಟ್ ತೆಗ್ದಿರೋದವು ಇದ್ದಾವೆ. ಇನ್ನು ಇಷ್ಟು ಬೀಡಿದ್ದಾವೆ ಇವತ್ತು.